ನಮಸ್ಕಾರಗಳು. ನನ್ನ ಹೆಸರು ಅಭಿಷೇಕ್ ಶಂಕರಯ್ಯ ಮಠದ್. ನಾನು ಸರ್ಕಾರಿ ಉನ್ನತೀಕರಿಸಿದ ಪ್ರೌಢಶಾಲೆ ಗೋಸ್ವಾಳದಲ್ಲಿ 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಾನು ಇವತ್ತು ನಿಮ್ಮ ಮುಂದೆ ಹೂ ಬಿಡುವ ಸಸ್ಯಗಳಲ್ಲಿ ಲೈಂಗಿಕ ಸಂತಾನೋತ್ಪತ್ತಿಯ ಪ್ರಮುಖ ಭಾಗಗಳ ಕುರಿತು ಹೇಳಲು ಇಷ್ಟಪಡುತ್ತೇನೆ. ಸಸ್ಯಗಳಲ್ಲಿ ಸಂತಾನೋತ್ಪತ್ತಿಯ ಪ್ರಮುಖ ಭಾಗವೆಂದರೆ ಅದು ಒಂದು ಹೂವು. ನಾನು ಈಗ ದಾಸವಾಳ ಹೂವನ್ನು ತೆಗೆದುಕೊಂಡಿದ್ದೇನೆ. ಈ ದಾಸವಾಳ ಹೂವದಲ್ಲಿ ಇದು ಹಸಿರು ಬಣ್ಣದ ಏನು ಉದ್ದನೆಯ ಭಾಗವಿದೆಯಲ್ಲ, ಇದು ಪುಷ್ಪ ತೊಟ್ಟು ಅಂತ ಕರೆಯುತ್ತಾರೆ. ಈ ಕೆಳಗಿನ ಭಾಗವು ಪುಷ್ಪ ಪತ್ರ ಎಂದು ಕರೆಯುತ್ತಾರೆ. ಈ ಕೆಂಪು ಕೆಂಪು ಬಣ್ಣದ ಭಾಗ ಇದೆಯಲ್ಲ, ಇದು ಪುಷ್ಪದಳೆ ಅಂತ ಕರೆಯುತ್ತಾರೆ. ಈ ಪೂರ್ತಿ ಭಾಗವಿದೆಯಲ್ಲ, ಇದು ಶಲಾಕೆ ಅಂತ ಕರೀತಾರೆ. ಇದು ಮೇಲ್ಗಡೆ ಇದು ಶಲಾಕಾಗ್ರ. ಇದು ಮೇಲ್ಗಡೆ ಭಾಗ ಇದೆಯಲ್ಲ, ಇದು ಶಲಾಕಾಗ್ರ. ಇದು ಹಳದಿ ಬಣ್ಣದ ಏನು ಭಾಗಗಳು ಇದೆಯಲ್ಲ, ಇದು ಕೇಸರ ಎಂದು ಕರೆಯುತ್ತಾರೆ. ಇದು ಗಂಡು ಸಂತಾನೋತ್ಪತ್ತಿಯ ಒಂದು ಭಾಗವಾಗಿದೆ. ಈ ಶಲಾಕ ನಳಿಕೆಯ ಕೆಳಗಡೆ ಅಂಡಾಶಯ ಇರುತ್ತದೆ. ಈ ಅಂಡಾಶಯವು ಹೆಣ್ಣು ಸಂತಾನೋತ್ಪತ್ತಿಯ ಒಂದು ಭಾಗವಾಗಿದೆ. ಈ ಹೂವನ್ನು ನಾನು ಬೇರೆ ಬೇರೆ ಭಾಗಗಳನ್ನಾಗಿ ತೋರಿಸುತ್ತೇನೆ. ಇದು ಹಸಿರು ಬಣ್ಣದ ಏನು ಉದ್ದನೆಯ ಭಾಗ ಇದೆಯಲ್ಲ, ಇದು ಪುಷ್ಪ ತೊಟ್ಟು ಎಂದು ಕರೆಯುತ್ತಾರೆ. ಇದು ಪುಷ್ಪ ಪತ್ರ. ಇದು ಕೆಂಪು ಬಣ್ಣದ ಭಾಗ ಇದೆಯಲ್ಲ, ಇದು ಪುಷ್ಪದಳೆ ಅಂತ ಕರೆಯುತ್ತಾರೆ. ಈ ಪೂರ್ತಿ ಭಾಗವನ್ನ ಶಲಾಕೆ ಅಂತ ಕರೆಯುತ್ತಾರೆ. ಇದು ಮೇಲ್ಗಡೆಯ ಭಾಗವು ಶಲಾಕಾಗ್ರ ಎಂದು ಕರೆಯುತ್ತಾರೆ. ಇದು ಪೂರ್ತಿ ಶಲಾಕ ನಳಿಕೆ. ಈ ಬಿಳಿಯ ಬಣ್ಣದ ಏನು ಭಾಗ ಇದೆಯಲ್ಲ, ಇದು ಅಂಡಾಶಯ. ಈ ಅಂಡಾಶಯದಲ್ಲಿ ಅಂಡಾಣುಗಳು ಇರುತ್ತದೆ. ಈ ಪೂರ್ತಿ ಭಾಗವು ಹೆಣ್ಣು ಸಂತಾನೋತ್ಪತ್ತಿಯ ಒಂದು ಭಾಗವಾಗಿದೆ. ಇದು ಗಂಡು ಸಂತಾನೋತ್ಪತ್ತಿಯ ಒಂದು ಭಾಗ. ಈ ಭಾಗದಲ್ಲಿ ಹಳದಿ ಹಳದಿ ಬಣ್ಣದ ಏನು ಗುಂಡನೆ ಆಕಾರದ ಒಂದು ಭಾಗ ಕಾಣಿಸ್ತಾ ಇದೆಯಲ್ಲ, ಇದು ಕೇಸರ. ಈ ಕೇಸರದಲ್ಲಿ ಪರಾಗಕೋಶ ಮತ್ತು ತಂತುಗಳು ಇರುತ್ತವೆ. ಈ ಭಾಗವು ಗಂಡು ಸಂತಾನೋತ್ಪತ್ತಿಯ ಒಂದು ಭಾಗವಾಗಿದೆ. ಈ ಗಂಡು ಸಂತಾನೋತ್ಪತ್ತಿಯ ಭಾಗ ಮತ್ತು ಹೆಣ್ಣು ಸಂತಾನೋತ್ಪತ್ತಿಯ ಒಂದು ಭಾಗವು ಎರಡೂ ಒಂದೇ ಸಸ್ಯದಲ್ಲಿ ಇರುವುದರಿಂದ ದ್ವಿಲಿಂಗಿ ಸಸ್ಯ ಎಂದು ಕರೆಯುತ್ತಾರೆ. ಧನ್ಯವಾದಗಳು.